ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಆತ್ಮೀಯರೇ, ಪ್ರತಿಯೊಬ್ಬರಲ್ಲೂ ಅದ್ಭುತವಾದ ಶಕ್ತಿ ಇದೆ. ಅದನ್ನು ಸರಿಯಾಗಿ ಬೆಳೆಸಿಕೊಳ್ಳಬೇಕು ಅಷ್ಟೇ. ನಾವು ಕೆಲವು ಜೀವನದ ಸತ್ಯಾಂಶಗಳನ್ನು ಅರಿತುಕೊಳ್ಳೋದಿಲ್ಲ. ಹೆಂಗ್ ಬರುತ್ತೋ ಹಂಗೆ ಬದುಕ್ತಾ ಹೋಗ್ತೀವಿ. ಅಂತಹ ಜೀವನದ ಸತ್ಯಾಂಶಗಳನ್ನು, ಮಾರ್ಗದರ್ಶನಗಳನ್ನು, Bhagavad-Gita ಯ ಆದರ್ಶಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಹೊಡಿಯೋದನ್ನು ಮರಿಬಿಡಿ. ನಮ್ಮೆಲ್ಲ ದುಃಖಕ್ಕೆ ಕಾರಣ ನಮ್ಮ ಅಜ್ಞಾನವೇ ಹೊರತು ಬೇರೆಯ ವ್ಯಕ್ತಿಗಳು, ಸ್ಥಳ, ಪರಿಸ್ಥಿತಿ, ಸ್ಥಾನಮಾನಗಳು ಅಲ್ಲವೇ ಅಲ್ಲ. ನಮ್ಮ ದುಃಖ ಅಂದರೆ ಭಯ, ಒತ್ತಡ, ಕೋಪ, ಖಿನ್ನತೆ, ಕೀಳರಿಮೆ, ಒಂಟಿತನ, ಗೊಂದಲ, ಅಪರಾಧಿ ಮನೋಭಾವ, ಈ ಎಲ್ಲ ರೀತಿಯ ನಕಾರಾತ್ಮಕ ಅಂಶಗಳನ್ನು ನಮ್ಮ ಮನಸ್ಸಿನಿಂದ ಬಿಡುಗಡೆ ಮಾಡಿ ನಮ್ಮನ್ನು ನಾವು ಅಂದರೆ ನಮ್ಮ ಮನಸ್ಸನ್ನು ನಾವು ಅರ್ಥ ಮಾಡಿಕೊಂಡಾಗ ಶಾಂತಿ, ನೆಮ್ಮದಿ, ಆನಂದ, ಉಲ್ಲಾಸದ ಜೀವನ ನಡೆಸಬಹುದು. ನಾವು ಎಂತಹ ಸಮಾಜದಲ್ಲಿ ಇದ್ದೀವಿ ಅಂದರೆ ಇಲ್ಲಿ ಸೌಂದರ್ಯವನ್ನು ಬಣ್ಣದಿಂದ ನೋಡುತ್ತಾರೆ, ವಿದ್ಯೆಯನ್ನು ಅಂಕಗಳಿಂದ ನೋಡುತ್ತಾರೆ ಮತ್ತು ಗೌರವವನ್ನು ಹಣ ಸಂಪತ್ತು ನೋಡಿ ಕೊಡುತ್ತಾರೆ. ಕಲಿಯುಗದಲ್ಲಿ ದಾನಿ ಬಡವನಾಗಿರುತ್ತಾನೆ, ಜಿಪುಣ ಶ್ರೀಮಂತನಾಗಿರುತ್ತಾನೆ, ಪಾಪಿ ದೀರ್ಘಕಾಲ ಬದುಕುತ್ತಾನೆ, ಪುಣ್ಯಾತ್ಮ ಬೇಗ ಸಾಯುತ್ತಾನೆ, ಹೀನ ಗುಣದವನು ರಾಜನಾಗುತ್ತಾನೆ, ಹಾಗೆ ಉತ್ತಮನು ಸೇವಕನಾಗಿರುತ್ತಾನೆ. ನಮ್ಮ ಕಣ್ಣು ಹೋಗಿದ ಕಡೆಯೆಲ್ಲ ಮನಸ್ಸು ಹೋಗಬಾರದು, ಮನಸ್ಸು ಹೋದ ಕಡೆಯೆಲ್ಲ ಮನುಷ್ಯ ಹೋಗಬಾರದು. ಇಂದಿನ ವಾಸ್ತವದಲ್ಲಿ ದೊಡ್ಡ ಮನೆಗಳಿರುತ್ತವೆ, ಆದರೆ ಚಿಕ್ಕ ಕುಟುಂಬವಿರುತ್ತದೆ. ಹೆಚ್ಚಿನ ಪದವಿಗಳಿರುತ್ತವೆ, ಆದರೆ ಕಡಿಮೆ ಸಾಮಾನ್ಯ ಜ್ಞಾನ ಹೊಂದಿರ್ತಾರೆ. ಅಡ್ವಾನ್ಸ್ ಮೆಡಿಸನ್ ಕೂಡ ಸಿಗುತ್ತೆ, ಆದರೆ ಕಳಪೆ ಆರೋಗ್ಯವನ್ನು ಯಥೇಚ್ಛವಾಗಿ ಕಾಣ್ತೀವಿ. ಎಲ್ಲರಲ್ಲೂ ಇವತ್ತು ಅಧಿಕ ಆದಾಯವನ್ನು ನೋಡ್ತೀವಿ, ಆದರೆ ಕಡಿಮೆ ಮನಸ್ಸಿನ ಶಾಂತಿಯಲ್ಲಿರ್ತೀವಿ. ಅಧಿಕ ಬುದ್ಧಿವಂತಿಕೆಯನ್ನು ಮಾಡ್ತೀವಿ, ಆದರೆ ಶೂನ್ಯ ಭಾವನೆಗಳನ್ನು ಹೊಂದಿರ್ತೀವಿ. ಉತ್ತಮ ಜ್ಞಾನವಿರುತ್ತೆ, ಆದರೆ ಕಡಿಮೆ ಸಂಸ್ಕಾರ ಹಾಗೂ ವಿನಯಗಳಿವೆ. ಇವತ್ತಿನ ಪ್ರಪಂಚದಲ್ಲೇ ಅಕ್ರಮ ಸಂಬಂಧಗಳು ಹೆಚ್ಚು, ಆದರೆ ನಿಜವಾದ ಪ್ರೀತಿಯನ್ನು ಎಲ್ಲೂ ಕಾಣೋದಿಲ್ಲ. ಬಹಳಷ್ಟು ಆನ್ಲೈನ್ ಸ್ನೇಹಿತರಿರ್ತಾರೆ, ಆದರೆ ನಿಯತ್ತಿನ ಸ್ನೇಹಿತರು ಕಮ್ಮಿ. ಜಗತ್ತಿನಲ್ಲಿ ಬಹಳಷ್ಟು ಮಾನವರನ್ನು ನೋಡ್ತೀವಿ, ಆದರೆ ಮಾನವೀಯತೆಯನ್ನು ನೋಡೋದಿಲ್ಲ. ಎಲ್ಲರಲ್ಲೂ ಕೈಗಡಿಯಾರಗಳಿವೆ, ಆದರೆ ಯಾರಿಗೂ ಸಮಯವಿರೋದಿಲ್ಲ. ಜಗತ್ತನ್ನೇ ಗೆಲ್ಲಲು ಬೇಕಾಗಿರುವ ಏಕೈಕ ಗುಣ ಅದು ಸಚ್ಚಾರಿತ್ರ್ಯ. ನಮ್ಮ ಎಲ್ಲ ದುರ್ದೈವಕ್ಕೆ ಕಾರಣ ಆಲಸ್ಯ. ನಮ್ಮ ಎಲ್ಲ ದುರಾವಸ್ಥೆಗಳಿಗೆ ಕಾರಣ ಅದು ಭಯ, ಭೀತಿ. ಭಗವಂತ ಎಲ್ಲರಿಗೂ ಸಮಾನವಾಗಿ ಕೊಟ್ಟ ಸಂಪತ್ತಂದ್ರೆ ಅದು ಸಮಯ. ಸಾವಿರ ಯಜ್ಞಗಳಿಗಿಂತ ಶ್ರೇಷ್ಠ ಪರೋಪಕಾರ. ಅತ್ಯಂತ ಶ್ರೇಷ್ಠ ಸ್ವಭಾವ ಯಾವುದಂದ್ರೆ ಅದು ತಾಳ್ಮೆ. ಅತ್ಯಂತ ಕೆಟ್ಟ ಗುಣ ಪರರ ನಿಂದೆ. ಚಟಗಳಲ್ಲಿಯೇ ಅತಿ ಕೆಟ್ಟ ಚಟ ಚಾಡಿ ಹೇಳುವುದು. ಬಂಧುಗಳಲ್ಲೇ ಶ್ರೇಷ್ಠ ಬಂಧು ಅದು ವಿಶ್ವಾಸ. ವ್ಯಕ್ತಿಯ ಪತನಕ್ಕೆ ಕಾರಣ ಅದು ಅಹಂಕಾರ. ಆಪತ್ಕಾಲದಲ್ಲಿನ ಶ್ರೇಷ್ಠ ಬಾಂಧವ ಅದು ಆತ್ಮವಿಶ್ವಾಸ. ಜಗತ್ತಿನಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಧ್ಯಾತ್ಮಿಕ ಶಿಕ್ಷಣ. ವ್ಯಕ್ತಿಯ ಮುಂದೆ ಎರಡು ಆಯ್ಕೆಗಳಿರುತ್ತವೆ ಅಂತೆ. ಒಂದು, ವರ್ತಮಾನದಲ್ಲಿ ಬದುಕುವುದಕ್ಕಾಗಿ ಭವಿಷ್ಯತ್ತಿನಲ್ಲಿ ಶಾಶ್ವತವಾಗಿ ಸಾಯುವುದು ಅಥವಾ ಭವಿಷ್ಯತ್ತಿನಲ್ಲಿ ಶಾಶ್ವತ ಬದುಕುವುದಕ್ಕಾಗಿ ವರ್ತಮಾನದಲ್ಲಿ ಸಾಯುವುದು. ಕನ್ನಡಿ ನಮಗೆ ಸುಳ್ಳು ಹೇಳುವುದಕ್ಕೆ ಬಿಡುವುದಿಲ್ಲ, ಜ್ಞಾನ ಭಯ ಪಡುವುದಕ್ಕೆ ಬಿಡುವುದಿಲ್ಲ, ಸತ್ಯ ನಿಶಕ್ತನಾಗುವುದಕ್ಕೆ ಬಿಡುವುದಿಲ್ಲ, ಪ್ರೇಮ ದ್ವೇಷಿಸುವುದಕ್ಕೆ ಬಿಡುವುದಿಲ್ಲ, ವಿಶ್ವಾಸ ದುಃಖ ಪಡುವುದಕ್ಕೆ ಬಿಡುವುದಿಲ್ಲ. ನಾವು ಎಷ್ಟೇ ಐಶ್ವರ್ಯ ಸಂಪತ್ತನ್ನು ಗಳಿಸಿದರೂ ಗರ್ವ ಪಡಬಾರದು. ಯಾಕಂದ್ರೆ ಚದುರಂಗದ ಆಟ ಮುಗಿದ ನಂತರ ರಾಜ ಮತ್ತು ಸೈನಿಕರನ್ನ ಒಂದೇ ಡಬ್ಬಿಯಲ್ಲಿ ಹಾಕಿಡುತ್ತಾರೆ. ನಾವು ನೀರಿನಂತೆ ಬದುಕಬೇಕು. ನೀರು ಹರಿಯುವ ದಾರಿಯಲ್ಲಿ ಕಲ್ಲು ಸಿಕ್ಕರೆ ನೀರು ಕಲ್ಲನ್ನು ಮುಳುಗಿಸಿ ಮುಂದೆ ಹೋಗುತ್ತದೆ. ಹಾಗೆಯೇ ಜೀವನದಲ್ಲಿ ನಾವು ಕಷ್ಟಗಳನ್ನು ಎದುರಿಸಿ ಮುನ್ನುಗ್ಗುತ್ತಿರಬೇಕು. ಒಂದು ನಿಮಿಷದಲ್ಲಿ ಬದುಕು ಬದಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರ ನಮ್ಮ ಬದುಕನ್ನು ಬದಲಾಯಿಸುತ್ತೆ. ಜೇಬು ಖಾಲಿಯಾದಾಗ ಎದುರಾಗುವ ಒಂದೊಂದು ತಿರುವು ಕೂಡ ಒಂದೊಂದು ಪಾಠವನ್ನು ಹೇಳಿಕೊಡುತ್ತದೆ. ಆದರೆ ಜೇಬು ತುಂಬಿದಾಗ ಎದುರಾಗುವ ಪ್ರತಿಯೊಂದು ತಿರುವು ಕೂಡ ನಮ್ಮನ್ನು ದಾರಿ ತಪ್ಪುವಂತೆ ಮಾಡುತ್ತದೆ. ಈ ಜಗತ್ತಿನಲ್ಲಿ ನೇರವಾಗಿ ಮಾತನಾಡುವವರಿಗೆ ಶತ್ರುಗಳು ಜಾಸ್ತಿ ಆಗ್ತಾರೆ, ಸುಳ್ಳು ಹೇಳುವವರಿಗೆ ಮಿತ್ರರು ಜಾಸ್ತಿ ಆಗ್ತಾರೆ. ಯಾರು ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಾಗ್ತಾರೋ ಅವರಿಗೆ ಮಾತ್ರ ತೊಂದರೆಗಳು ಬರುತ್ತವೆ. ಹಾಗೆಯೇ ಜವಾಬ್ದಾರಿ ತೆಗೆದುಕೊಂಡವರು ಯಾವಾಗಲೂ ಸೋಲೋದಿಲ್ಲ, ಗೆಲ್ಲುತ್ತಾರೆ ಮತ್ತು ಹೊಸದನ್ನು ಕಲಿಯುತ್ತಾರೆ. ನಾವು ಶಕ್ತಿಯಿಂದ ಸೋಲಬೇಕು, ಆದರೆ ಶಕ್ತಿಯನ್ನು ಮಾತ್ರ ಕಳೆದುಕೊಳ್ಳಬಾರದು. ಮಗನ ಯೋಗ್ಯತೆಯು ಅವನ ಮದುವೆಯ ನಂತರ ಗೊತ್ತಾಗುತ್ತೆ. ಮಗಳ ಯೋಗ್ಯತೆ ಅವಳ ಹದಿಹರೆಯದ ವಯಸ್ಸಿನಲ್ಲಿ ಗೊತ್ತಾಗುತ್ತೆ. ಪತಿಯ ಯೋಗ್ಯತೆ ಹೆಂಡತಿಯ ಅನಾರೋಗ್ಯಾವಸ್ಥೆಯಲ್ಲಿ ಗೊತ್ತಾಗುತ್ತೆ. ಪತ್ನಿಯ ಯೋಗ್ಯತೆ ಗಂಡನ ಬಡತನಾವಸ್ಥೆಯಲ್ಲಿ ಗೊತ್ತಾಗುತ್ತೆ. ಗೆಳೆಯನ ಯೋಗ್ಯತೆ ಆಪತ್ತು ಕಾಲದಲ್ಲಿ ಗೊತ್ತಾಗುತ್ತೆ. ಸೋದರನ ಯೋಗ್ಯತೆ ಜಗಳದ ಪ್ರಸಂಗದಲ್ಲಿ ಗೊತ್ತಾಗುತ್ತೆ. ಮಕ್ಕಳ ಯೋಗ್ಯತೆ ನಮ್ಮ ವೃದ್ಧಾಪ್ಯದಲ್ಲಿ ಗೊತ್ತಾಗುತ್ತೆ. ಆದರೆ ನೀವು ಕಣ್ಣಾರೆ ಕಂಡಿದ್ದೆಲ್ಲ ಸತ್ಯ ಎಂದು ನಂಬಬೇಡಿ. ಹಾಗೆ ತಲೆಯ ಮೇಲಿನ ಕಿರೀಟಕ್ಕೆ ಇರುವ ಬೆಲೆ ನಮ್ಮನ್ನು ಹೊತ್ತು ತಿರುಗುವ ಚಪ್ಪಲಿಗೆ ಇರೋದಿಲ್ಲ. ನಮ್ಮ ಜೀವನದಲ್ಲಿ ನಮ್ಮನ್ನು ಹೊಗಳಿ ಅಟ್ಟಕ್ಕೇರಿಸುವವರಿಗೆ ಕೊಡುವ ಪ್ರಾಮುಖ್ಯತೆಯನ್ನು ನಮ್ಮ ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸಿ ಸದಾ ನಮ್ಮ ಶ್ರೇಯಸ್ಸಿಗಾಗಿ ನಮ್ಮ ಜೊತೆಯಲ್ಲಿಯೇ ನಡೆಯುವವರಿಗೆ ನಾವು ಕೊಡೋದಿಲ್ಲ. ಅದಕ್ಕೆ ನಮ್ಮ ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ಇರೋರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡೋಣ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogi ಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.